ಸಂತೋಷದಿಂದ ಇಪ್ಪತ್ತೊಂದನೇ ವರ್ಷದ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಿಕೊಳ್ಳುವಂತಹ ಸುಸಮಯದಲ್ಲಿ ಅವರೂ ಸಹ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಬಹಳ ಸಂತೋಷದಿಂದ ಹಿತ ನುಡಿಗಳನ್ನು ಹೇಳಬೇಕಾಗಿ ಮಾತೋಶ್ರೀ ಅಮ್ಮನವರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಔಜ್ ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯದ್ನಾ ಶಫಿಯಾನಾ ಹಬೀಬಿನಾ ನಬಿಯಾನಾ ಮೌಲಾನಾ ಮೊಹಮ್ಮದ್ ಮುಬಾರಿಕ್ ವಸಲ್ಲಿಂ. ಸದ್ಗುರು ಅಬ್ಬಾಸ್ ಅಲಿ ತಾತನವರನ್ನು ಹೃದಯ ಮಂದಿರದಲ್ಲಿ ಇಟ್ಟುಕೊಂಡು ಹಜರತ್ ಗೌಸೆ ಪಾಕ್ ದೇವರನ್ನು ಮನದಲ್ಲಿ ಇಟ್ಟುಕೊಂಡು ನನ್ನ ಬಾಳಿನಲ್ಲಿ ಬೆಳಕಾದ ನನ್ನ ಪತಿಯನ್ನು ದೇವರು ಎಂದು ಭಾವಿಸುತ್ತಾ ಮನದಲ್ಲಿ ನೆನೆಸಿಕೊಂಡು ನಾವು ಮನೆಯಲ್ಲಿ ಸತಿಪತಿ ಟೈಮಿನಲ್ಲಿ ಸತಿಪತಿಯು ಅಪ್ಪ ಎಲ್ಲರಿಗೂ ಯಾವ ರೀತಿ ಅಪ್ಪನು ನನಗೂ ಮನೆಯಲ್ಲಿ ನಾನಾ ರೀತಿ ಟೈಮಿನಲ್ಲಿ ನನಗೂ ಹಂಗೇನೆ. ಇಂಥ ಪತಿಯನ್ನು ನಾನು ಪಡೆಯಲು ಕೋಟಿ ಕೋಟಿ ಪುಣ್ಯ ಮಾಡಿದ್ದೇನೆ. ಇದು ಎಲ್ಲ ಅಬ್ಬಾಸ್ ಅಲಿ ಗೌಸೆ ಪಾಕ್ ಅವರ ಆಶೀರ್ವಾದ. ಎರಡು ಮಾತನ್ನು ಮಾತಾಡಲಿಕ್ಕೆ ಎಲ್ಲರೂ ಅವಶ ಅವಶ್ಯಕತೆ ಕೊಟ್ಟದಕ್ಕೆ ತುಂಬ ಧನ್ಯವಾದಗಳು.
ಪತಿಯೇ ದೇವರು ತಮ್ಮ ಮನದಾಳದಿಂದ ಅಮೃತವಾಣಿಯನ್ನು ಹೇಳಿರ್ತಕ್ಕಂಥ ಮಾತೋಶ್ರೀ ಅಮ್ಮನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.